ಯಾಕ ನಮ್ಮ ತಂಗಿ ಬಂದಂಗ ಆತಲ್ಲ? ಹಾ, ಯಾಕ ಮಾರಿ ತಪ್ಪು ಮಾಡ್ಕೊಂಡ್ ಬಂದಂಗ ಆತಲ್ಲ? ಹಾ, ಏನು ಕಷ್ಟ ಅದ ಏನು ಬಿಡಪ್ಪ ಅಂತ ತಿಳಿದಂಗ ಆತ ನನಗೆ.
ಬಂದ ಬಿಡ್ರಿ, ಅಕ್ಕಿ ಏನ್ ಕೆಲಸ.
ಇಲ್ಲ ನೋಡೋಣ ನಿಂದ್ರಿ, ಏನದ ನೀನು ಕೇಳಬೇಕಿಲ್ಲ.
ಹ್ಞೂ ಅಣ್ಣ, ಈಗ ಬಂದ.
ಹಾಂ ಬಾ ಕುಂದ್ರ. ಯಾಕೋ ಯಾಕ ಮಾರಿ ಸಣ್ಣದಾಗಿದಲ್ಲ ಯಾಕೆ?
ಹಂಗೆ ಆತ ಅಣ್ಣ, ಸಣ್ಣ ಏನ್ ಮಾಡೋ, ಸಂಸಾರ ಅಂದ್ಮೇಲೆ ಹತ್ತದೇ ಇಲ್ಲ ಒಂದಿಲ್ಲ ಒಂದ್ ಕಿರಿಕಿರಿ.
ಹೌದಾ? ಯಾಕೆ ಮೆತ್ತಗನೆ ಇದ್ದೀವಿ ನೀನು? ಹಾಂ, ಹೆಂಗದಾರ ನಿನ್ ಗಂಡ?
ಎಲ್ಲ ಮ ಸಂಸಾರ ಎಲ್ಲ ಇದು ಆಲಗತ್ತದ, ಭಾಳ ಪರಿಸ್ಥಿತಿ ಬಾ ಆಲಗತ್ತದ, ಏನ್ ಮಾಡೋದು. ಅದ್ರಕ್ಕೆಲ್ಲ ನೆನಪಾಗಿ ಹೊಳ್ಳಿ ಅಣ್ಣನ ಮೇಲೆ ತವ್ರ ಮನಿಗ್ ಬಂದಿನಣ್ಣ.
ಹೌದಾ? ಏ ಹಿಂಗ ನೋಡಕತ್ತೀಯ ನೀನು? ನೀನು ಅರ್ಥ ಆಗಲ್ಲ. ನಮ್ಮ ತಂಗಿ ಬಂದಾಳ, ಹೋಗಿ ಚಾ ಮಾಡ್ಕೊಂಬ ಹೋಗು.
ನಿಮ್ ತಂಗಿ ಏನ್ ಕೆಲಸ? ನಾಲ್ಕು ದಿವಸ ಬಂದೇ ಬರ್ತಾಳ, ಈಗ ಬರ್ತಾಳೆ ನಿಮ್ ತಂಗಿ.
ಎಲ್ಲಿ ಬರ್ತಾರ ಹೋಗಪ್ಪ, ಹೋಗು ಚಾ ಮಾಡ್ಕೊಂಬ ಹೋಗ್ಲಿ.
ಬೇಕಾದ್ರೆ ತಂಗಿ ಬೇಕಾದ್ರೆ ಮಾಡ್ಕೊಂಡ್ ಕೊಡ್ರಿ, ನಾ ಇಲ್ಲಿಗೆ ಕೂತೀನಿ ಏನು.
ಆಯ್ತು ತಗೋರಪ್ಪ. ಹಾಂ, ಆರಾಮದಿಯಲ್ವಾ?
ಆರಾಮದೀನಣ್ಣ, ಯಾಕೆ ಸಿಟ್ ಮಾಡ್ತಣ್ಣ?
ಈಕೇನ್ ಭಾಳ ದೊಡ್ಡ ಮಾರಾಣಿ ಏನು? ಬರೀ ಆ ಚಾ ಕೂತಲ್ಲಿ ಚಾ ತಂದು ಕೊಡು, ನೀರು ತಂದು ಕೊಡು, ಎರಡು ದಿವ್ಸ ಎರಡು ದಿವ್ಸ ಬರೀ ಬಂದು ಒಕ್ಕರ್ಸೆ ಕುಂದಿರ್ತಾಳೆ ಇಲ್ಲಿ. ಯಾರು ಕೊಡ್ಬೇಕು ಈಕಿಗೆ ನೀರ ಚಾ? ಬೇಕಾದ್ರೆ ತಂಗಿ ಬೇಕಾದ್ರೆ ಬಂದು ಮಾಡ್ಕೊಂಡು ಕುಡ್ಲ್ಯಾಕ. ಒಳ್ಳೆ ಕಿರಿಕಿರಿ ಆಯ್ತು ನೋಡಿ ಇವ್ರದ್ದು ನನಗೆ. ಕುಂತ್ರು ಕುಂದ್ರು ಕೊಡಲ್ಲಾಗ್ಯಾರ.
ಯಾಕೋ ತಂಗಿ, ಯಾಕ ಭಾಳ ಸೊರಗಿ ಬಿಟ್ಟಿಯಲ್ಲ? ಮೊದಲ ಮೊದಲಿದ್ದಂಗಿಲ್ವಾ ನೀ? ಭಾಳ ಸೊರಗಿ ಬಿಟ್ಟಿದಿ ಈಗ. ಹಾಂ, ಯಾಕೋ ಒಬ್ಬಾಕಿ ಬಂದಿಯಲ್ಲ, ಯಾಕ ನಿನ್ ಗಂಡ ಕರ್ಕೊಂಬರಕ್ಕೆ ಹೆಂಗ ಬಂದಿ?
ಏನಣ್ಣ, ಪರಿಸ್ಥಿತಿ ಭಾಳ ಗಂಭೀರ ಆಗ್ಯದ ನಮ್ದು. ಎಲ್ಲ ಕಂಪ್ನ್ಯಾಗ ಹೋಗಿದ್ರಲ್ಲ, ಕಂಪ್ನ್ಯಾಗ ಎಲ್ಲ ಲಾಸ್ ಆಗ್ಯದ, ಸಾಲ ಆಗ್ಯದ ಮನಿ ತುಂಬಾ. ಏನೋ ನಿಮ್ ಕಂಪ್ನ್ಯಾಗ ಕೆಲಸ ಆದತ್ತಲ್ಲ ಅಣ್ಣ, ಅದಕ್ಕ ಮುಖ ಕೆಳಗಾಗ್ಯದ, ಅವ್ರ ಮನಿ ಸಾಲನೂ ಆಗೈತಿ, ಮತ್ತ ಪರಿಸ್ಥಿತಿನೂ ಭಾಳ ಇದು ಆಗ್ಯದ.
ಹೌದಾ? ಹ್ಮ್,
ಅದ್ರ ಕಲಾಕ್ ಬಂದಿಲ್ಲ, ನೀನೇ ಹೋಗ್ಬಾವ ನಿಮ್ಮ ಅಣ್ಣನ ಬಳಿ ಅಂದು ಕಳಿಸ್ಕೊಟ್ರ ಅಣ್ಣ ನನಗ.
ಆಯ್ತಾಯ್ತು, ಯಾಕಲ್ಲ ತಗೋರ, ಯಾಕಲ್ಲ. ಹಾಂ, ಏ ಚಾ ತಗೊಂಬ, ಚಾ
ಇವ್ರು ಇದ್ದಲ್ಲೇ ಇದು ಚಾ ಕುಡ್ಬೇಕು. ಹೋಲ ಬಿಡು, ಪೀಡ ಬಂದ್ರೆ ಇನ್ನೊಂದು ಸಲ ಕೊಟ್ಟ ಗಿಶಂದ್ರ ಹತ್ಬಿಟ್ಟು ಬಿಡಮ್ಮ. ಇವ್ರದಂಗೆ ಕಿರಿಕಿರಿ ಕೇಳಬೇಕು. ಹೇಳ್ರಿ ಚಾ ಕೊಡ್ರಿ.
ತಗೊಳ್ತೀನಿ ಕುಡಿ.
ಹಾ ಅಣ್ಣ,
ಎರಡು ಮಿನಿಟ್ ಕುಂದಿರ್ತಂಗಿ, ನಾ ಬರ್ತೀನಿ. ಹಾಂ,
ಆಯ್ತಣ್ಣ.
ಹಿಂಗೆ ಬಂದಿಲ್ಲೋ ನಮ್ಮ ಮನೆಗೆ?
ಬಂದೇನ್ರಿ ವೈನಿ ಹಿಂಗೆ
ಏನಾದ್ರು ಕೆಲಸ?
ಸ್ವಲ್ಪ ಅಣ್ಣಗೆ ಮಾತಾಡಿ ಜರ ಕಷ್ಟ ಬಂದದ ಒಂದ್ ಸ್ವಲ್ಪ ಹೇಳ್ಕೊಂಡು ಮಾಡಿ ಹೋಗ್ಬೇಕಂತ ಬಂದೆ.
ನೀವು ಬರೋದೇ ಇದಕ್ಕೆ ಅಲ್ಲ, ನೀ ಯಾವ ದಿವ್ಸ ನೋಡ್ಕೊತ ಬಂದಿದ್ದಿ ಬರೋದೇ ನೀ ಇದಕ್ಕೆ. ನಮ್ಮ ಮನೆ ಮಸೂತಿ ಮಾಡ್ಲಿಕ್ಕೆ ಬಂದಿರ್ತೀನಿ ನೀ. ನೀ ಅದಕ್ಕೆ ಬಂದಿರ್ತಿ? ಅಣ್ಣ ಅಣ್ಣ ಅಂತ ಎಲ್ಲ ಪೂರ ಬಾಯ್ಸಲತ್ತಿದ್ದೀನಿ ಈಗ.
ಯಾಕೆ ವೈನಿ ಹಂಗೆ ಯಾಕತಿ?
ನಮ್ಮ ಹಣೆ ಬರನೇ ಇಟ್ಟದ ಬಂದಿದ್ದೆಲ್ಲ ಬೀದಿ ಪಾಲೆ ಮಾಡೋದು. ಯಾರೇ ಮೂಲ ಹಡ್ದ ಇಟ್ಟು ಹೋದ್ರು ಯಾರಿಗೆ ಕೊನಾಕಿ. ಅಲ್ಲ, ಇವ ಯಾಕೆ ಹೋಗಿರ್ಬೇಕು? ಬಹುತೇಕ ರೊಕ್ಕ ಕೊಡ್ಲಿಕ್ಕೆ ಹೋದಂಗೆ ಕಾಣಿಸ್ತಾನ. ಇಲ್ಲೇ ಕುಂದ್ರ ಒಂದ್ ಯಾರು ಹೋಗಿ ಬರ್ತೀನ ಒಳಗೆ.
ಆಯ್ತು ವೈನಿ.
ರೊಕ್ಕ ಏನು ಇಡ್ಸಲತ್ತೀರಿ ನೀವು?
ರೊಕ್ಕ ಈಗ ನಮ್ಮ ತಂಗಿ ಕೂಡ ಕೆಲಸ ಆಗತ್ತೀನಿ.
ತಂಗಿ ಯಾಕೆ ಕೊಡ್ತೀರಿ? ನಾವು ನಾನು ಬೇಡ ರೊಕ್ಕ ಇಲ್ಲ ಅಂತೀರಿ, ನಿಮ್ಮ ತಂಗಿ ಕೊಡ್ತೀರಿ ನೀವು?
ಕಷ್ಟದಾಗ ಬಂದಾರ ಅವರು. ಸ್ವಲ್ಪ
ಕಷ್ಟ ಇರ್ನ ಅವ್ಕಿನ್ ಗಂಡ ಇಲ್ಲ ಏನ್ರಿ? ಕಷ್ಟ ಇರ್ತಾರ.
ಗಂಡ ಅದಾನ ಇಲ್ಲ ಅನ್ನಂಗಿಲ್ಲ, ಗಂಡ ಇಲ್ಲ ಅಂತ ಅನ್ನಂಗಿಲ್ಲ, ಗಂಡ ಅದಾನ, ಗಂಡ ನೌಕರಿ ತೆಗ್ದಾರ.
ಹಾ ಹಾ ಹಾ
ಅದ್ರ ಸಲಾಗಿ ಈಕೆ ಕಷ್ಟ ಐತೆ, ಆಕಿ ರೊಕ್ಕ ಕೊಡುವಂತ ಬಂದಿಲ್ಲ. ಆಕಿ ಸುಮ್ಮ ತನ್ನ ಕಷ್ಟ ನನಗೆ ಹೇಳಕ್ ಬಂದಾಳ, ತನ್ನ ಗಂಡ ನೌಕರಿ ತೆಗ್ದಾರಂತ ನನಗ ತನ್ನ ಕಂಪನಿಯಾಗ ನನ್ನ ಕಂಪನಿಯಾಗ ಇಡುವಂತ ಕೇಸ್ ಕೇಳಕ್ ಬಂದಾಳ. ಅದಕ್ಕೆ ಈಗ ಬಂದಾಳ, ಬರೀ ಕಡೆ ಕಳ್ಸಬಾರ್ದು ಅಂತ ಕೇಸ್ ನಾನು ರೊಕ್ಕ ಕಳ್ಸಾಕತ್ತೀನಿ.
ನಾ ರೊಕ್ಕ ಬೇಡ್ರಿ ಇಲ್ಲ ಅಂದ್ರಿ ನೀವು ಮೊನ್ನೆ.
ಈಗ ಆಯ್ತು, ನಾ ಜಾಸ್ತಿ ಮಾತಾಡಬಾರ್ದು, ನಾ ಏನ್ ಕೊಡಾಕತ್ತೀನಲ್ಲ ಅಲ್ಲ, ನಿನ್ಗೇನ್ ಮಾಡ್ತೀನಿ ತಂಗಿ ಕೊಡಾಕತ್ತೀನಿ, ಕೊಡ್ತೀನಿ. ಅದು ಅಲ್ದ ನಿಮ್ಮ ಮನೆತನದಾಗ ಯಾರು ಕಷ್ಟ ಬಂದ್ರು ನನ್ನ ಬರ್ ರೊಕ್ಕ ಇದ್ದಾಗ ನಾ ಕೊಡೋನೆ. ಜಾಸ್ತಿ ಮಾತಾಡ ಜಾಸ್ತಿ ಮಾತಾಡಬಾರ್ದು ಅಷ್ಟೇ, ಮೈಂಡ್ it.
ನಾ ಅಣ್ಣ ತಂಗಿ ಅಂತ ಅಣ್ಣ ತಂಗಿ ಈ ಕಡೆದವ್ರು ಎಲ್ಲಾರು ಬೀದಿಗೆ ಬಿದ್ದಾರೆ. ಹಾಂ, ಇದ್ದೀವಿ ರೊಕ್ಕ ಎಲ್ಲ ಅಕ್ಕಿಗೆ ತುಂಬ್ಕೋತ ಕೂತ್ರ ಬರೀ ಕರೆಸ್ತಾನೆ ಎರಡು ದಿವ್ಸ ಎರಡು ದಿವ್ಸ ನನ್ನ ತಂಗಿ ತಂಗಿ ಅಂತೇಳಿ ಯಾವ ಮುಂಡ ಮುಚ್ಕೊಂಡು ಹೋಗ್ತಾರೆ ಯಾರಿಗೂ.
ಹೇಳವಾ, ಇವ್ ರೊಕ್ಕ ತಗೋ. ಹಾ,
ನನಗೆ ರೊಕ್ಕ ಬ್ಯಾಡಣ್ಣ,
ನನ್ನ ಮಾತು ಕೇಳವ, ಇವ್ ರೊಕ್ಕ ತಗೋ.
ಬ್ಯಾಡಣ್ಣ. ನಾನು ನಿಮ್ಮ ಕಂಪ್ನ್ಯಾಗ ನನ್ಗೆ ನಮ್ಮ ನಮ್ಮ ಮನೆಯವ್ರಿಗೆ ಒಂದು ಕೆಲಸ ಹಚ್ಕೊಟ್ರೆ ಸಾಕು ಅಷ್ಟೇ. ನಾನು ಈ ರೊಕ್ಕ ಬ್ಯಾಡಣ್ಣ, ನಿಂಬಲ್ಲಿ ಇಟ್ಕೊಂಡು
ಹೌದಾ? ಆಯ್ತು.
ನಾ ಹೋಗ್ತೇನಣ್ಣ.
ಹ್ಞೂ ಹೋಯ್ತು ನೋಡು ಪೀಡ ವಜ್ಜೆ ಹಾಕಿ ಕೂತಿತ್ತು. ಹೋದ್ರಲ್ರಿ ನಿಮ್ಮ ತಂಗಿ?
ಹಾ, ವಾದಲ್ಲ ಬೇಷಾತಲ್ಲ ನಿನಗ. ಹಾ,
ನಾ ಏನು ಮಾಡೀನಿ? ಮನಾರಲ್ಲಿ ರೊಕ್ಕನೇ ತಂದ್ರೆ ಮತ್ತೆ ಬೇಷ ಐತ್ರಿ.
ನಾ ಏನ್ ಮಾಡಿ ರೊಕ್ಕ ಹೆಂಗ ಬಿಟ್ಟು ಹೋದ್ಲಕ್ಕಿ ಗೊತ್ತೇನ್?
ಅದಕ್ಕೆ ನಾ ಏನು ಮಾಡ್ಲಿ?
ಹಾ, ಎಲ್ಲ ನಿನ್ ಸಲಾಗಿ ನಾನು ನನ್ನ ರಕ್ತನೇ ಕಳ್ಕೊಬೇಕಾಗ್ಯದ ನಿನ್ ಸಲಾಗಿ, ಗೊತ್ತೇನ್?
ರೊಕ್ಕ ಕಳ್ಕೊಳಕ್ಕೆ ಹೆಚ್ಚಾಗಿ ಕೊಡ್ಬೇಡ ಅಂತೀನಿ ಏನ್ರಿ? ಮನಾರ ಅಲ್ಲಿ ತಂದಿರ ರೊಕ್ಕ ಕೊಡ್ಬೇಕಾಗಿತ್ತು.
ಕೊಡಬೇಡ ನನಗೇನದ ಅಲ್ಲಿ ಮನ್ಯಾಗ ಕೂತ್ ಕೇಸಿ ನೀ ಅಂದ ಮಾತುಗಳು ಕೇಳಿಲ್ಲ ನನಗೆ.
ಏನ್ ಕೇಳ್ಸೋದ ಕೇಳ್ಸೋದಿಲ್ಲ ಅಂದ್ರೆ ನಾ ಏನು ಮಾಡ್ಲಿ ಅದಕ್ಕೆ?
ಹಾ, ಆಯ್ತು, ಸರಿ, ಭಾಳ ಭಾಳ ಚಲೋ ಅದಿ ನೀನು. ನಿಮ್ಮಂತ ಸುಳ ಮುಖ ಮಾಡ್ಕೊಂಡ ಇಲ್ಲಿ ಬಂತ ಬಾಳೆ ನಮ್ಗೆ. ಅರೇ ಇಲ್ಲೇ ಇರು ನೀನು, ನಾನೇ ಹೋಗ್ತೀನಿ.
ಹೋರಿ.
ಎಲ್ಲ ಇವರು ಇವ್ರಿಗೆಲ್ಲ ಕೊಟ್ಟಾಟು ತಂದಾಟ ಎಲ್ಲ ನಮ್ಮ ಮನೆ ಬರ್ಬಾದೆ ಮಾಡ್ಬೇಕಾಗ್ತದ. ಅಣ್ಣ ತಂಗಿ ಬರ್ತಾವ ಒಂದಿಲ್ಲ ಒಂದು ಮೂಲಾಲೆ.
ತಂಗಿ ತಂಗಿ ಹೌದಮ್ಮ, ನಿಂದ್ರಮ್ಮ ತಂಗಿ, ನಿಂದ್ರಮ್ಮ, ನಿಂದ್ರ ನಿಂದ್ರವ.
ಹ್ಞೂ ಅಣ್ಣ.
ಯಾಕೆ ಸಿಟ್ಟಿಗೆ ತೋದಿ? ಹಾ ಅಲ್ಲ, ನೀನೇನು ಕಷ್ಟ ಮಾಡ್ಕೊಬೇಡವ, ಅದೇನಿ ನಾ ನಿನಗೆ ಇಲ್ಲ ಅಂತ ಮಾಡಿ ಏನಕ್ಕೆ ಮಾತು ಒಂದು ಏನು ಮಾಡ್ತೀನಿ ನೀನು?
ಏ ಹಂಗೇನಿಲ್ಲ ಅಣ್ಣ.
ಹಾ ನೋಡವ, ಈ ರೊಕ್ಕ ತಗೋ. ಹಾ ನಿನ್ನ ಗಂಡನ ಹಾಸ್ತೀನಿ, ಕಂಪನಿಯಾಗ ಹಾಸ್ತೀನಿ.
ಬ್ಯಾಡ ಬ್ಯಾ ಬ್ಯಾಡ ಅಣ್ಣ.
ನನ್ನ ಮಾತು ಕೇಳು, ನನ್ನ ನಾಣೆಗೆ ನೋಡು, ತಗೊಳ್ಳಿಕಂತ ತಗೋ, ನಾನು ಹೇಳ್ತೀನಿ ಆತ. ನೀ ಏನು ತಪ್ಪು ತಿಳ್ಕೋಬೇಡ ಆತಿಲ್ಲ, ನಾ ಅದೀನಿ, ನೀ ಏನು ಹಚ್ಚಬೇಡ, ಆಕಿ ತಗೋಬೇಡ ಆತ, ನಾ ಎಲ್ಲ ಹೇಳ್ತಿರ್ತೀನಿ, ಅಂಜಬೇಡ. ಹಾ ನಾನು ನಡಿದೇವನ ಆಯ್ತು, ನಿನ್ನ ಗಂಡ ನಾ ನಾಳೆಗೆ ಕರೆಸ್ತೀನಿ.
ಹ್ಞೂ ಆಯ್ತಣ್ಣ.
ಹಾ ಕಂಪನಿಯಾಗ ಆರಾಮ, ಅಳಬೇಡ, ಏನು ಕೇಳಬೇಡ.
ಆಯ್ತು ಆಯ್ತು ಹಾಂ ಆಯ್ತು
ಹಾ ನಾ ಬರ್ತೀನಿ ನೋಡಮ್ಮ, ಬಾಯ್.
ಆಯ್ತು.
ಬಾರ್ ಬೇಡ ತಂಗಿ, ಬಾ ಬಾರವ್ವ,
ಬರ್ರಿ, ಆರಾಮ ಅಣ್ಣ?
ಹಾ ಆರಾಮ್
ಹ್ಞೂ ಆರಾಮದಿ ಹೇಳ್ರಿ ಅಣ್ಣ.
ಸೇರ್ತಂಬ ಮತ್ತೆ.
ಕುಂದ್ರ.
ಹ್ಮ್ ಯಾಕೋ ಆರಾಮದಿ ಇಲ್ಲ?
ಹ್ಞೂ ಆರಾಮಿದ್ದೀನಿ ನೋಡು.
ಯಾಕೆ ನೀವು ಆರಾಮದಿರಲ್ಲ?
ಹಾ ಆರಾಮ್ ನೋಡ್ರಿ ಮಾವ್ರ, ಎಲ್ಲ ನೀವ್ ಆರಾಮಲ್ರಿ?
ನೀರು ತಂಬೋಗ.
ಆರಾಮ್ರಿ?
ಹಾಂ ಹಾಂ ಆರಾಮಿದ್ದೆ. ನೀರು ತರ್ತೀನಿ ಕುಂದ್ರ.
ಹಾಂ
ಮತ್ತೇನ್ರಿ ಎಲ್ಲ ಹೆಂಗ್ ಕೆಲಸ ಏನ್ ನಡ್ದವು?
ಏನಿಲ್ಲ ನೋಡ್ರಿ, ಇವತ್ತು ಸೂಟಿ ಇತ್ತು, ಬಂದು ಮನ್ಯಾಗ ಕುಂತೀನಿ. ಹ್ಮ್ ಹ್ಯಾಂಗ ನಡೆದ್ರಿ ಎಲ್ಲಿ ನಿಮ್ಮ ಕೆಲಸ? ಆಫೀಸ್ ಕೆಲಸ ಬರೋಬ್ಬರಿ ನಡೆದ್ರಿ ಈಗ?
ಕೆಲಸ ಎಲ್ಲ ಬರೋಬ್ಬರಿ ನಡ್ದಾವ್ರಿ ಈಗ.
ಹಾಂ
ಕೆಲಸ ಕೊಟ್ಟು ಎಲ್ಲ ಚಲೋ ಮಾಡಿದ್ರಿ ನೀವು.
ಎಲ್ಲ ಅದು ಏನ ನನ್ನ ಧರ್ಮ ಐತಲ್ರಿ, ನಾ ಮಾಡಬೇಕದು.
ಹೇಳ.
ಹಾಂ ನನ್ನ ತಂಗಿ ಸಲಹಾರ ಮಾಡಬೇಕಲ್ಲ ನಾನು.
ನಿಜ.
ಇಲ್ಲ ಕೊಡ್ರಿ.
ನೀ ಆರಾಮದಿಲ್ಲವ?
ಹ್ಞೂ ಆರಾಮದೀವಿ ನಾನು.
ಗಂಡ ಹೆಂಡ್ತಿ ಆರಾಮದಿರಿ ಇಲ್ಲಿ ಇಬ್ರು ಚಂದ ಇದ್ದೀರಿ?
ಹ್ಞೂ
ಬಿಸ್ನೆಸ್ ಚೆನ್ನಾಗದಲ್ಲ ಅಣ್ಣ?
ಹಾ ಚಲೋ ನಡ್ದೈತ್ರಿ ಬಿಸ್ನೆಸ್, ಚಲೋ ನಡ್ದೈತಿ, ಎಲ್ಲ ಆರಾಮದೀರಿ.
ಹ್ಞೂ
ಮಾದವ್ರ ಕೆಲಸ ಕೊಟ್ಟೆಲ್ಲ ಆರಾಮ್ ಮಾಡಿದ್ರ
ಹ್ಞೂ
ಇರ್ಲಿ
ಪೂರಾ ಇದಾಗಿ ಹೋಗ್ಬಿಟ್ಟತ್ರಿ, ಎಲ್ಲ ಹೈರಾಣ ಆಗಿ ಹೋಗೈತಿ ನಮ್ದು.
ಹ್ಞೂ
ಭಾಳ ಲಾಸ್ ಆಗೈತ್ರಿ ಅಣ್ಣ. ಅಣ್ಣ ಗೊತ್ತೇ ಅದಿಲ್ಲ ಅಣ್ಣ.
ಇರ್ಲಿ ಇರ್ಲಿ ಇರ್ಲಿ, ಏನಾಗುತ್ತ ಇರ್ಲಿ. ತಂಗಿ ನನಗೆ ಇರೋದು ಮತ್ತೆ ನಾ ಮಾಡ್ಲಾರ ಯಾರು ಮಾಡ್ಬೇಕು?
ಹ್ಞೂ
ಹಾ ನಾ ಎಲ್ಲಿ ನೀ ಅದೇ ತಲೆಯಾಗ ತಿಳ್ಕೊಂತಾಳ ಅಂತ ಮಾಡಿದ್ದೆ ನಾನು. ಹೋಗಿ ನೀನ ನಿನ್ ಗಂಡಗೆ ನೀನು ಏನು ಹೇಳಿರ್ಕಾಳ್ತಲ್ಲ ಇಷ್ಟ ಅಂತ ಹೌದ್ರಿ?
ಏ ಇಲ್ಲ ಅಣ್ಣ.
ನಾ ಅಂದಿದ್ದು ಏನೋ ಮನಸ್ಸಿಗೆ ಹಚ್ಕೋಬೇಡವ. ಅವಾಗೇನೋ ಟೈಮ್ ಸುಮಾರಿತ್ತು ಅಂದಿನಿ, ತಪ್ಪು ತಿಳ್ಕೊಬೇಡ ನೀ.
ಇಲ್ಲವ ಹಂಗೇನಿಲ್ಲ, ನಡೆಯೋದಿಲ್ಲ ಮನೆ ಇದ್ದಲ್ಲಿ. ನೀವು ಅನ್ನೋದು ನೀವು ನಾವು ನಿಮಗ ಅನ್ನೋದು ನಡೆಯದ ಹಂಗೆ. ನಮ್ಮ ಅಣ್ಣಿಗೆ ಚಂದ ನೋಡ್ಕೊಂಡು ಹೋಗಿ ಸಾಕಷ್ಟೇ.
ಎಲ್ಲ ಚಲೋನೇ ಇದ್ದೆವು, ಅದು ಏನೋ ಒಂಥರ ಅನ್ನಂಗಾಯ್ತು. ಈಗ ಚಲೋ ನಡ್ದದಲ್ಲ?
ಹ್ಞೂ ಚಂದ ಇದ್ದೀವ ಇಬ್ರು ಚಂದ ಇದ್ದೀವಿ.
ಹಾಂ, ಚಲೋ ಇತ್ತು. ಅಂದಿ ತಪ್ಪಾಗ್ಯದ, ಮನ್ಸಿಗೆ ಹಚ್ಕೋಬೇಡ ನೀ.
ಇಲ್ಲ ಇಲ್ಲ ಹಂಗೇನಿಲ್ಲ.
ತಪ್ಪಾಗೈತೆ ಅಂತ ಯಾಕೈತಿರ್ ಬಿಡ್ರಿ. ಯಾ ಒಂದ್ ಮಾತ್ ಬರ್ತಾವ ಒಂದ್ ಮಾತ್ ಹೋಗ್ತಾವ ಅಷ್ಟೇನದ ಅದು. ಹಂಗ ನಾವೇನ್ರ ಮನಸ್ಸಿಗೆ ಚಂದಿದ್ರ ಮತ್ ನಿಮ್ ಮನೆಗೆ ಯಾಕೆ ಬರ್ತಿದ್ವಿ ನಾವಿಲ್ಲಿ?
ಹೌದು ಹೌದಣ್ಣ, ಹೌದು.
ಅವಾಗ ಹಿಂಗಂತಾರಂದ ಅವಾಗ ಬರ್ತಿದ್ದಿಲ್ಲ ಅವು. ಮಾದ್ರ ಕೆಲಸ ಕೊಟ್ಟಾರಲ್ಲ ಅಷ್ಟ್ ಸಾಕ್ರಿ ನಮ್ಗ.
ಏ ಇರ್ಲಿ ತೋರಿ, ಅದು ಏನಾಗ ಏನು ದೊಡ್ಡ ಕೆಲಸ ಕೊಟ್ಟಂಗ ನೀವು ದುಡಿದ್ರಿ ನಿಮ್ ಪ್ರತಿಫಲ ಸಿಗುತ್ತದು. ಹೇಳಿದ ಹಂಗ ಏನಾಗಲ್ಲ, ಇರ್ಲಿ.
ಆಯ್ತು, ಚಾ ಮಾಡ್ಕೊಂಡ್ ಬರ್ತೀನಿ, ಮಾತಾಡ್ಕೊಂಡು.
ಆ ಆಯ್ತು, ಮಾಡ್ಕೊಂಬಂದ್ಬಿಡು.